ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರ್. ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ. ಮಹಾರಾಷ್ಟ್ರದ MES Maharashtra ಏಕೀಕರಣ ಸಮಿತಿ ಪುಂಡರು ಕರ್ನಾಟಕ KSRTC bus ಚಾಲಕ ಹಾಗೂ ನಿರ್ವಾಹಕ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ನಮ್ಮ ಬಸ್ಗಳಿಗೆ ಕಪ್ಪು ಮಸಿ ಬಳಿದು ಭಾರತ ದೇಶದ ಒಕ್ಕೂಟ ವ್ಯವಸ್ಥೆ ಹಾಗೂ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಭಾಷಾ ಸಮಸ್ಯೆಯನ್ನು ಸೃಷ್ಟಿಸಿ ಅಶಾಂತಿ ಉಂಟು ಮಾಡಿದ್ದಲ್ಲದೆ ಬಸ್ ನಿರ್ವಾಹಕನ ಮೇಲೆ ಸುಳ್ಳು ಪೋಕೋ ಪ್ರಕರಣ ದಾಖಲಿಸಿದ್ದನ್ನು ತೀವ್ರವಾಗಿ ಖಂಡಿಸಿ ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡು ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ ಹಾಗೂ ಬೆಳಗಾವಿ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತದನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಶ್ರೀ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದುರ್ಗಪ್ಪ ಕಡೆಮನಿ, ಧಾರವಾಡ ತಾಲೂಕು ಅಧ್ಯಕ್ಷರು ಲಕ್ಷ್ಮಣ್ ಬಿ ದೊಡಮನಿ, ರಾಜು ಜುನಾಯಕರ್, ಮಂಜುನಾಥ್ ಸುತಗಟ್ಟಿ, ನಾರಾಯಣ್ ಮಾದರ್, ಹನುಮಂತ ಮೊರಬ್, ಶಬ್ಬೀರ್ ಅತ್ತಾರ್, ಮುತ್ತು ಕುಲಕರ್ಣಿ, ಮಡಿವಾಳಪ್ಪ ನಡಕಟ್ಟಿ, ಪರಶುರಾಮ್ ದೊಡಮನಿ, ಇರ್ಫಾನ್ ಬೇಪಾರಿ, ವಿನೋದ್ ಕಾಳಿ, ಮಂಜುನಾಥ್ ಕಡೆಮನಿ, ರಾಕೇಶ್ ಜುನ್ನಾಕರ್, ರಾಜು ಚಲ್ವಾದಿ, ಯೂಸುಫ್ ದೊಡವಾಡ್, ಇಮಾಮ್ ಹುಸೇನ್ ಎಲಿಗಾರ್, ಯಶವಂತ್ ದೊಡಮನಿ, ಪ್ರಜ್ವಲ್ ಚಿಕ್ಕೋಡಿ, ಗಂಗಪ್ಪ ದೊಡಮನಿ, ಯಶವಂತ್ ದೊಡಮನಿ, ಗಿರೀಶ್ ಮೇಲಿನಮನಿ, ನಾಗರಾಜ್ ಕಡೆಮನಿ, ಅರುಣ್ ಕಾಳಿ, ಯಲ್ಲಪ್ಪ ಹುಲ್ಲೂರ್, ನಾಗರಾಜ್ ಲಾಕರ್, ನಾಗಾರ್ಜುನ್ ಲಡ್ಕರ್, ಪ್ರವೀಣ್ ಪತ್ತೆನ್ನವರ್, ಕಿರಣ್ ಸಿಕ್ಕನ್ನವರ್, ಕಿರಣ್ ಸಿಕ್ಕಲ್ಗಾರ್, ಮಂಜುನಾಥ್ ಸಿಕ್ಕಲಿ, ಮಂಜುನಾಥ್ ಭಜಂತ್ರಿ, ಚಂದ್ರು ಅಂಗಡಿ, ಬಸವರಾಜ್ ನಡಕಟ್ಟಿ, ರಾಘವೇಂದ್ರ ಅಣೇಕರ್, ಪುನೀತ್ ಶಿರೂರ್, ಹರೀಶ್ ನಾಯ್ಕರ್, ಮಣಿಕಂಠ ಹವಾಲ್ದಾರ್, ದಯಾನಂದ್ ಊರ್ಕೋಡ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಇಡ್ಲಿ ವಡ अच्छा है, ಇಡ್ಲಿ ವಡ अच्छा है. ಮಾಡಲೇಬೇಕು, ಮಾಡಲೇಬೇಕು.
ಜೈ ಕರ್ನಾಟಕ. ಏನು ಈ MES ಲುಚ್ಚ ಪುಂಡ್ರ, ನಾಲಾಯಕ್ ಪುಂಡ್ರ ಅಂತ ಏನ ನಾವು ಕರೆಯತ್ತೇವಲ್ಲ ಈಗ, ಇದು ಇವ್ರು ಅವರು ಮಾಡುವಂತ ಕೆಲಸಕ್ಕೆ ನಾವು ಈ ಮಾತುಗಳನ್ನ ಕರಿಬೇಕಾಗತ್ತೆ. ಯಾಕಂತಂದ್ರೆ ಸರ್, ನಮ್ ಕರ್ನಾಟಕ ನೆಲ, ನಮ್ ಕರ್ನಾಟಕ ನೀರ್, ನಮ್ ಕರ್ನಾಟಕ ಗಾಳಿ, ನಮ್ ಕರ್ನಾಟಕದಲ್ಲಿದ್ದು ನಮ್ ಕರ್ನಾಟಕಕ್ಕೆ ಇವ್ರು ಅನ್ಯಾಯ ಮಾಡ್ತಾರಂದ್ರೆ ಇವ್ರು ಎಂತ ಲುಚ್ಚ MES ಪುಂಡ್ರು ಇದ್ದಾರೆ, ನೀವೇ ಸ್ವಲ್ಪ ವಿಚಾರ ಮಾಡ್ಬೇಕಾಯ್ತು ಜನ ಇದನ್ನ. ಸರ್, ಇವ್ರು ಪ್ರತಿ ಜನಪ್ರತಿನಿಧಿಗಳು ಏನ್ ಮಾಡ್ತಿದಾರ್ರಿ? ಬೆಳಗಾವಿ ಜನಪ್ರತಿನಿಧಿಗಳು ಏನ್ ಮಾಡ್ತಿದಾರೆ? ಏನ್ ಕಣ್ ಮುಚ್ಕೊಂಡಿದ್ದಾರೆ ಇವ್ರು? ಅವ್ರು ಯಾರು ಕುಂತ ಎಲ್ಲ ಕುಂತ ಅಂತಿದ್ದಾರೆ. ಬೆಳಗಾವಿಗೆ ಯಾರು ಸಂಘಟನೆಯವರು ಬರಬಾರದು, ಸಂಘಟನೆದವರು ಯಾರು ಬೆಳಗಾವಿ ಬರಬಾರದು. ಬೆಳಗಾವಿ ಬರಕ್ಕೆ ಅವ್ರ ಅಪ್ಪಂದಿದೆ? ಬೆಳಗಾವಿ ಅವ್ರ ಅಪ್ಪಂದಿದೆ? ನಾವೇನ್ ಮಾತಾಡ್ತಾ ಇದೀವಿ? ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ ಅಷ್ಟೇ. ಅದನ್ನ ಬಿಟ್ಟು ನಾವೇನು ಮಾಡ್ತಾ ಇಲ್ಲ. ನಾವು ಕರ್ನಾಟಕಕ್ಕೆ ಯಾರು ಅನ್ಯಾಯ ಮಾಡ್ತಾರಲ್ಲ, ನಮ್ಮ ಕರ್ನಾಟಕದಲ್ಲಿ ಇದ್ದು ಅವ್ರು ಅನ್ಯಾಯ ಮಾಡ್ತಾ ಇದಾರೆ.
ನಮ್ಮ ಕರ್ನಾಟಕದ ನೆಲ ಜಲ ಅವ್ರು ಉಪಯೋಗ ಮಾಡಿ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದಾರೆ. ನಾವ್ ಹೆಂಗ್ ಬಿಡ್ಬೇಕ್ರಿ? ನಾವ್ ಯಾಕೆ ಬರಬಾರ್ದು ಬೆಳಗಾವಿಗೆ? ನಾವು ಬೆಳಗಾವಿ ಬಂದೇ ಬರ್ತೇವೆ. ಇದೇ ಈ ರೀತಿ ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ಇದಕ್ಕೆ ಇವಾಗ್ಲೇ ನಾವು ಮಾಹಿತಿ ಕೊಡ್ಬೇಕು. ಅವ್ರು ಅವ್ಗೆ ಏನ್ ಮಾಡಿದ್ದಾರೆ, ಆ ಪುಂಡ್ರನ್ನ ಏನ್ ಅಧಿಕಾರ, ಅವ್ರಿಗೆ ಏನ್ ಶಿಕ್ಷೆ ಕೊಟ್ಟಿದ್ರೆ ನಮ್ಗೆಲ್ಲ ಮಾಹಿತಿ ಬರ್ಬೇಕದು. ಮಾಹಿತಿ ಬರ್ಲಿಲ್ಲ ಅಂದ್ರೆ ನಮ್ಮ ಜಯ ಕರ್ನಾಟಕ ಸಂಘಟನೆಯ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ್ದಾರೆ, ಬೆಳಗಾವಿ ಅಷ್ಟೇ ಅಲ್ಲ, ಇಡೀ ಮಹಾರಾಷ್ಟ್ರಕ್ಕೆ ಹೋಗ್ಕೊ, ಆ ಪುಂಡ್ರಿಗೆ ಬುದ್ಧಿ ಕಲಿಸುವಂತ ತಾಕತ್ತು ನಮ್ಮಲ್ಲಿದೆ. ನಮ್ಮ ಜಯ ಕರ್ನಾಟಕ ಸಂಘಟನೆಗಿದೆ, ಅದನ್ನ ನಾವು ಮಾಡೇ ಮಾಡ್ತೇವೆ ಅಂತ ಕೇಳ್ಕೊಂತೇವೆ. ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಸಂಚಾಲಕರು ಮುತ್ತು ಕುಲಕರ್ಣಿ.
ಭಾರತ ದೇಶ ಒಂದು ಒಕ್ಕೂಟ ವ್ಯವಸ್ಥೆಯಿಂದ ಕೂಡಿದಂತ ಸಂವಿಧಾನದ ಮೇಲೆ ನಡೀತಕ್ಕಂತ ಒಂದು ದೇಶ. ಇಲ್ಲಿ ಸುಮಾರು 29-30 ರಾಜ್ಯಗಳಿದ್ರು ಕೂಡ ಇಲ್ಲಿ ಎಲ್ಲರೂ ಕೂಡ ಒಕ್ಕೂಟ ವ್ಯವಸ್ಥೆ ಅಡಿ ಸಂವಿಧಾನದ ಅಡಿಯಲ್ಲಿ ನಾವು ಯಾರು ಎಲ್ಲಿ ಬೇಕಾದ್ರೂ ಹೋಗಿ ವಾಸ ಮಾಡ್ಬೋದು. ನಾವು ಅಂಡಮಾನ್ ನಿಕೋಬಾರ್ನಾಗ ಹೋಗಿರ್ಬೋದು, ಜಮ್ಮು ಕಾಶ್ಮೀರದಾಗ ಹೋಗಿರ್ಬೋದು, ಕನ್ಯಾಕುಮಾರಿಯಾಗ ಹೋಗಿರ್ಬೋದು, ಮಹಾರಾಷ್ಟ್ರದಾಗ ಹೋಗಿರ್ಬೋದು. ನಾವ್ ಎಲ್ಲಿ ಬೇಕಾದ್ರೂ ವಾಸ ಮಾಡುವಂತ ಸ್ವಾತಂತ್ರ್ಯವನ್ನ ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಆದ್ರೆ ಇಲ್ಲಿ ಭಾಷೆ, ಧರ್ಮ, ಜಾತಿ ಇನ್ನಿತರ ಕಾರಣಗಳಿಂದಾಗಿ ಯಾವುದೇ ರೀತಿಯಾದಂತ ಬೈಫರ್ಕೇಶನ್ ಅಂದ್ರೆ ಡಿವೈಡೇಷನ್ ಮಾಡೋದು ಅದು ದೇಶದ್ರೋಹದ ಅಡಿಯಲ್ಲಿ ಬರ್ತದೆ. ಸೊ ಈ ನಮ್ಮ ಕರ್ನಾಟಕದ ಬಸ್ ಚಾಲಕನ ಮೇಲೆ ಏನು ಹಲ್ಲೆ ಮಾಡಿ ಅವನ ಕಡೆ ಬಲವಂತವಾಗಿ ಮರಾಠಿಯಲ್ಲಿ ಮಾತಾಡು ಅಂತೇಳಿ ದೌರ್ಜನ್ಯ ಮಾಡಿ ಅವನ ಮೇಲೆ ಸುಳ್ಳು ಪೋಕ್ಸೋ ಪ್ರಕರಣವನ್ನು ದಾಖಲೆ ಮಾಡಿದಂತ MES ಪುಂಡರ ಮೇಲೆ ಉಗ್ರವಾದಂತ ಕ್ರಮವನ್ನು ಜರುಗಿಸ್ಬೇಕಂತೇಳಿ ಇವತ್ತು ಒತ್ತಾಯ ಮಾಡಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಧಾರವಾಡ ತಾಲೂಕಾ ಅಧ್ಯಕ್ಷರಾದಂತ ದುರ್ಗಪ್ಪ ಕಡೆಮನೆಯವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮ ಬಸ್ಗಳಿಗೆ ಮಸಿ ಬಳಿಯೋದಾಗ್ಲಿ, ನಮ್ಮ ಬಸ್ಗಳಿಗೆ ಕಲ್ ತೂರೋದಾಗ್ಲಿ, ನಮ್ಮ ಬಸ್ ಕಂಡಕ್ಟರ್ಗಳು ಮತ್ತು ನಮ್ಮ ಏನು ಕನ್ನಡ ಮಾತನಾಡೋರ ಮೇಲೆ ದೌರ್ಜನ್ಯ ಮಾಡೋದಾಗ್ಲಿ MES ಪುಂಡ್ರು ಅವ್ರು ಮಾಡಿದ್ರೆ ಅವರಂತ ನಾಲಾಯಕರು ಮತ್ತಾರು ಇಲ್ಲ ಕರ್ನಾಟಕದಲ್ಲಿ. ಅದು ಈ ನಮ್ಮ ಧಾರವಾಡದಲ್ಲಿ ಎಷ್ಟೋ ಜನ ಮರಾಠಿ ಮಾತನಾಡೋರಿದ್ದಾರೆ, ಮರಾಠಿಗರಿದ್ದಾರೆ. ನಾವೆಲ್ಲರೂ ಕೂಡಿ ಶಿವಾಜಿ ಜಯಂತಿಯನ್ನ ಆಚರಿಸಿದ್ದೇವೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಭಾಷಾ ತಾರತಮ್ಯ ಅಥವಾ ಜಾತಿ ತಾರತಮ್ಯವನ್ನ ಯಾರು ಕೂಡ ಮಾಡಬಾರ್ದಂತೆ ಒತ್ತಾಯ ಮಾಡಿ ಮತ್ತು ನಮ್ಮ ಬಸ್ ಚಾಲಕನ ಮೇಲೆ ಹಲ್ಲೆ ಮಾಡಿದಂತ MS ಪುಂಡ್ರನ್ನ ಗಡಿಪಾರ್ ಮಾಡ್ಬೇಕಂತ ಒತ್ತಾಯ ಮಾಡಿ ಇವತ್ತು ನಾವು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಮಾನ್ಯ ಸಾರಿಗೆ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಕೊಟ್ಟಿದ್ದೇವೆ. ಈ ಕುರಿತಾಗಿ ನಮ್ಮ ಸರ್ಕಾರ ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಮಾತನಾಡಿ ಕೂಡಲೇ ಕ್ರಮವನ್ನ ಜರುಗಿಸದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ನಾವು ಮುಖ್ಯಮಂತ್ರಿಯವರ ಗೃಹ ಕಚೇರಿ ಅಥವಾ ಮುಖ್ಯಮಂತ್ರಿಯವರ ನಿವಾಸಕ್ಕೇನೆ ಮುತ್ತಿಗೆ ಹಾಕಿ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಮಾಡ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಬೆಳಗಾವಿ ಗಡಿಯನ್ನ ದಾಟಿ ಲಕ್ಷಾಂತರ ಸಂಖ್ಯೆಯಲ್ಲಿ ಹೋಗಿ ನಮ್ಮ ಕನ್ನಡದ ಬಾವುಟವನ್ನ ಮಹಾರಾಷ್ಟ್ರದಲ್ಲಿ ಹಾರಿಸಿ ಬರ್ತೀವಿ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಪಡಿಸ್ತಾ ಇದ್ದೇನೆ. ನಾನು ಲಕ್ಷ್ಮಣ ದೊಡ್ಡಮನಿ ಅಂತ, ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಗೌರವ ಅಧ್ಯಕ್ಷ.